ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು Krishnananda Purohith. ನನ್ನಿಂದ ರಚನೆಯಾದ ಕಂಬನಿಯ ಕವಿತೆ ಈ ಪದ್ಯವನ್ನು ನಿಮ್ಮ ಮುಂದೆ ಧ್ವನಿ ಸ್ವರೂಪದಲ್ಲಿ ಪ್ರಸ್ತುತಪಡಿಸುತ್ತಿದ್ದೇನೆ. ಕಂಬನಿ. ಕಂಬನಿಯು ಬರುತ್ತಿಹುದು ಭಾವಮಂಥನದಿಂದ, ದುಃಖ ದುಮ್ಮಾನಗಳ ಮನದಾಂತರಾಳದಿಂದ. ಕಂಬನಿಯು ಬರುತ್ತಿಹುದು ಭಾವಮಂಥನದಿಂದ, ದುಃಖ ದುಮ್ಮಾನಗಳ ಮನದಾಂತರಾಳದಿಂದ. ಕಣ್ಬಟ್ಟಲು ಒಣಗಿಹುದು, ಕಣ್ಕಾಂತಿಯು ಕಮರಿಹುದು. ಕಣ್ಬಟ್ಟಲು ಒಣಗಿಹುದು, ಕಣ್ಕಾಂತಿಯು ಕಮರಿಹುದು. ನೆಂದ ರೆಪ್ಪೆಗಳು ಮುದುಡಿ ಬಿದ್ದಿಹುದು. ಕಣ್ಣಾಲೆಯ ನದಿಯಿಂದ ಕೆನ್ನೆಯ ಇಳಿಜಾರಲ್ಲಿ, ಕಣ್ಣಾಲೆಯ ನದಿಯಿಂದ ಕೆನ್ನೆಯ ಇಳಿಜಾರಲ್ಲಿ ಜಲಪಾತವೇ ಮೂಡಿಹುದು. ಕಣ್ಣ ಹನಿಯು ಮಣ್ಣ ನೆನೆಸಲು ಆ ಭೂಮಿಯೂ ಕಣ್ಣೀರಿಟ್ಟಿತು. ಕಣ್ಣ ಹನಿಯು ಮಣ್ಣ ನೆನೆಸಲು ಆ ಭೂಮಿಯೂ ಕಣ್ಣೀರಿಟ್ಟಿತು. ತಲೆ ಹೊರುವ ಭುಜವಿಲ್ಲ, ಕಣ್ಣೊರೆಸುವ ಕೈಗಳೂ ಇಲ್ಲ. ತಲೆ ಹೊರುವ ಭುಜವಿಲ್ಲ, ಕಣ್ಣೊರೆಸುವ ಕೈಗಳೂ ಇಲ್ಲ. ಅಂಧನ ನೆನೆದು ಕಣ್ಣೀರಿಡಲು ಕಣ್ಕೊಟ್ಟಾತನಿಗೆ ಕೃತಜ್ಞತೆಯನಿಟ್ಟು ಕಣ್ಣೇ ಕರಗುವ ಮುನ್ನ ಕೈ ಒರೆಸಿತು ಕಂಬನಿಯ. ಕಣ್ಣೇ ಕರಗುವ ಮುನ್ನ ಕೈ ಒರೆಸಿತು ಕಂಬನಿಯ. ಇಂತಿ Krishnananda Purohith.